ಗೌರ್ಮೆಂಟ್ ಗಾಡಿ ಸ್ವತಃ ಸ್ವಂತ ಯೂಸಕ್ಕೆ ಬಳಸ್ಕೋಬಾರ್ದಂತ ನನಗೆ ಗೊತ್ತದ. ಸೊ ಇವರು ಶಿರ್ಸಲ್ಗೆ ಎಲ್ಲ ತರ್ಬೋದು ಗೌರ್ಮೆಂಟ್ ಗಾಡಿ. ನಮ್ಮ ಕಡೆ ಸಿಂಧಿ ಬ್ಯಾನ್ ಅದ. ಇಲ್ಲಿ ನೋಡ್ರ ಸಿಂಧಿ ಪರ್ಮಿಷನ್ ಇತ್ತು, ಮತ್ತು ಸಿಂಧಿ ಪಡ ಹಚ್ಚಾರ ಇವರು ಗಿಡನೇ. ಅಂತ ಫುಲ್ ಅಷ್ಟು ಗೇಟ್ ಓಪನ್ ಮಾಡ್ಯಾರ, ಎರಡು ಗೇಟ್ ಮಾತ್ರ ಅಷ್ಟೇ ಕ್ಲೋಸ್ ಮಾಡ್ಯಾರ. ಆಲ್ಮೋಸ್ಟ್ ಓಪನ್ ಮಾಡ್ದಂಗೆ ನೋಡ್ರಿ ನೀರು ಹೆಂಗೆ ಕಾಣ್ತದ. ಅಂದ್ರಾಗ ಆ ಸೇಡಮ್ದಾಗ ಚಾ ಕುಡಿಸ್ ಬರ್ರಿ ಇದು ಕರ್ದಾರ ಏನು ಮಾಡ್ಯಾರ, ಮುದೋಳಕ್ಕೆ ಹೊಂಟ್ರ. ಈಗ ಅಲ್ಲಿ ನಾಷ್ಟಾ ಮಾಡ್ಸ್ಕೊಂಡ್ರ ಅಂತ. ಮುದೋಳದಾಗ ನಾಷ್ಟಾ ಏನು ಸ್ಪೆಷಲ್ ಐತೆ ಮೊದಲೇ ಅಂದಿರು ಒಂದು ಟೈಮ್ದಾಗ ಇವರು, ಬಟ್ ಆ ಟೈಮ್ದಾಗ ಬರೋದಾಗಿದೆ. ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನಮ್ಮ ರೈಡ್ ಎಲ್ಲಿಗಪ್ಪ ಅಂದ್ರೆ ಆಂಧ್ರದ ಕಡೆಗೆ. ಶ್ರಾವಣ ಮಾಸ ಮುಗ್ಲಿಕ್ಕೆ ಬಂತು, ನಮ್ಮ ರೈಡ್ ಈಗ ಶ್ರೀಶೈಲಕ್ಕೆ ಹೋಗ್ಬೇಕಂತೇಳಿ ಹೊಂಟಿದ್ದೆವು. ಶ್ರೀಶೈಲಕ್ಕೆ ಆ್ಯಕ್ಚುಲಿ ಪ್ರತಿ ವರ್ಷವೂ ನಮ್ಮ ಊರ್ನವ್ರು ಭಾಳ ಜನ ಬರ್ತಾರೆ. ಸೊ ಅದಕ್ಕೆ ಈ ಸಲನೂ ಬರ್ತಾರಂತ ಅನ್ಕೊಂಡೀನಿ. ಬಟ್ ಈ ನಾಳೆ ಅಮಾಸಿ, ಇವತ್ತಿನ ಬಿಟ್ಟರೆ ನಾಳೆ ಅಮಾಸಿ ದಿನ ಅಲ್ಲೇ ಇರ್ತೇವೆ ಶ್ರೀಶೈಲದಾಗ. ಅದಕ್ಕೀಗ ನಾನು ಸದ್ಯಕ್ಕೆ ನಾನು ಸಣ್ಣ ಬರೋದು ಅಂತಾರೆ, ನಾನು ನಮ್ಮ ಅನಿಲ್ ಅಂತ ಕಂಡಕರನಿಲ್ಲ. ಮತ್ತು ನೋಡ್ಬೇಕು ನೋಡ್ರಿ, ನಾವು ಊರ್ನವ್ರು ಯಾರು ಬರ್ತಾರ ಏನು ಸುದ್ದಿ ಎಲ್ಲ ಹೇಳ್ತೀನಿ ತೋರಿಸ್ತೀನಿ ಅಂತ. ನಮ್ಮ ಊರ್ನವರು ಅವ್ರು ಹೆಂಗೆ ಹೆಂಗೆ ಬರ್ತಾರಪ್ಪ ಅಂದ್ರೆ, ಇವನ್ 100 cc ಗಾಡಿ ಮೇಲೆ ಸುನ್ನಕ್ಕೆ ಶ್ರೀಶೈಲಕ್ಕೆ. ಯಾಕೆ ನಾನು ಮೊದಲು ಹೋದವನೇ ಇದ್ದೀನಿ. ಯಾಕೆ ಸ್ಪ್ಲೆಂಡರ್ ಮ್ಯಾಗ ಫಸ್ಟ್ ಟೈಮ್ ನಾನು 2013-12ರಾಗ ಶ್ರೀಶೈಲ, ಮಾನಂದಿ, ತಿರುಪತಿ ಹೋದವ್ರಿದ್ದೆ ನಾವು ಸ್ಪ್ಲೆಂಡರ್ ಗಾಡಿ ಮ್ಯಾಗ. ಸೊ ಅವಾಗಿಂದ ಇದು ನಮಗೆ ಶ್ರೀಶೈಲದು ಯಾತ್ರೆ ಅದ. ಹೈಕೋರ್ಟ್ ಕ್ರಾಸ್ ಬಲ್ಲಿ ನಮ್ಮ ಮನೆ ನಿಂತಾನಂತ, ಎಲ್ಲಿ ನಿಂತಾನೋ ಗೊತ್ತಿಲ್ಲ. ಫೋನ್ ಹಚ್ಚೋ ತನಕ ಅಲ್ಲಿ ನಿಂತಾನಗ. ಹಂಗೆ ರೆಡಿ ಆಗ್ಯಾನ ನೋಡ್ರವ. ತಲೆನೇ ಹೆಲ್ಮೆಟ್ ಇದ್ದಂಗೆ ಅದ ಒಂದು ಹೆಲ್ಮೆಟ್. ನೋಡ್ರ, ಅಂದ್ರೆ ಚಪ್ಪಲ್ ಬಿಟ್ಟನ ಶ್ರಾವಣದಾಗ. ಹೆಲ್ಮೆಟ್ ಕಾಲ ಗಾಡಿ ಸಿಗ್ಸಾನ ಅವ್ನ ಹಾಂಡೆ ಅಂತ ಹೆಲ್ಮೆಟ್ ತಲೆ ತೊಡೆ ಹೆಲ್ಮೆಟ್, ಅದೇ ಹೆಲ್ಮೆಟ್ ಅದ ಅಲ್ಲೇ ನಿಂದು ಮಗ. ನಿನ್ ತಲೆ ಮೇಲೆ ತಲೆ ಹೆಲ್ಮೆಟ್ ಅದ, ಹೆಲ್ಮೆಟ್ ಆಗ ಸಿಡಿತ ಇಲ್ಲ ಸೈಜ್ ಸಾಲ್ತಲ್ಲ ನೋಡು ಹೆಲ್ಮೆಟ. ಹಾ ಅದೇನ್ ಲೆಕ್ಕಿಟ್ಟ ಆಯ್ತಲ್ಲ ಹೆಲ್ಮೆಟ್ಗ. ಹೆಲ್ಮೆಟ್ ನೋಡಿ ಬಾಯಿಗೆ ಹೊಂಟದ. ಹೆಲ್ಮೆಟ್ ಯಾರ್ದಲ್ಲ ಏರ್ದಾಳದ. 8 ದಿನ ಆಗಿತ್ತು ಮಳಿನೇ ಬಿಡಲಾಗಿತ್ತು. ಇವತ್ತು ಸ್ವಲ್ಪ ಬಿಸಿಲು ಬಿತ್ತದ ನೋಡ್ರಿ. ಸೊ ಇವತ್ತೇನು ಈಗ ಹೋಗತ್ತನ ಏನು ಮಳಿ ಹತ್ತಬಾರ್ದು ಅನ್ಕೊಂತೇವು. ಮಳೆಗಾಲದಾಗೆ ಹೊಂಟಿದ್ದೇವು ಮತ್ತು ಮಳೆ ಹತ್ತಲ ಅಂದಂಗೆ ಅಂತೇಳಿ ನೋಡಣ. ಆಲ್ಮೋಸ್ಟ್ ಸಿರ್ಸಕ್ಕೆ ಹೋದಾಗ ಹೊಂಟ ಯಾವಾಗಲೂ ಹತ್ತಿಲ್ಲ ಮಳಿ, ಸ್ವಲ್ಪ ಸ್ವಲ್ಪ ಹತ್ತಿರ್ತದ. ನೋಡಮ್ ಈ ವರ್ಷ ಹಂಗದ ಏನು ಸುದ್ದಿ ಆ ಕಡೆಲ್ಲ. ಸೊ ರೈತರ ಬೆಳೆ ಮಾತ್ರ ಕೆಲವೊಂದಷ್ಟು ಚಲೋ ಆಗ್ಯಾವ, ಕೆಲವೊಂದಿಷ್ಟು ಪೂರಾ ಕೊಳ್ತೋಗ್ಯಾವ. ಯಾಕಂದ್ರೆ ಪೂರಾ ನೀರು ನಿಂತು ಎಲ್ಲ ತೊಗರಿ ಹತ್ತಿ ಆಗಿರೋ ಅವೆಲ್ಲ ಹೋಗ್ಬಿಟ್ಟವ. ಸೊ ಭಾಳ ನೀರು ಹತ್ತಿದ ಹೆಸರು ಸುಣ್ಣಕ್ಕೆ ಪೂರಾ ನೀರ ನಿಂತ ಹೆಸರು ರಾಶಿ ಮಾಡ್ತೀರಿ ಆ್ಯಕ್ಚುಲಿ. ಈಗ ಪೂರಾ ನೋಡ್ರಿ ಹಂಗೆ ಕಾಣತತ್ತು ಅಲ್ಲಿ ಇಲ್ಲಿ ಪೂರಾ ಒಣಗಿ ಒಣಗಿ ಪೂರಾ ಅದು ನೀರು ಹೆಚ್ಚಿಗಾದ್ರೆ ಕೊಳಿತದ, ಕೊಳತು ಒಣಗಿಬಿಡ್ತದ.
ಈಗ ಸೇಡಮ್ ಬಂದೆವು. ಸೇಡಮ್ ಬಂದ್ರೆ ಇಲ್ಲಿ ಸುಂದರ್ಗೆ ಭೇಟಿ ಅದ ಹೋಗ್ಲೇ ಇಲ್ಲ. ಸುಂದರ್ ಫೋನ್ ಹಚ್ಚಿನಿ ಬಾ ಅಂತೇಳಿ. ಬಟ್ ನಾ ಎಲ್ಲಿಗೆ ಹೊಂಟೀನಿ ಏನು ಸುದ್ದಿ ಅಂತೆಲ್ಲ ಹೇಳಿಲ್ಲ ಅವನಿಗೆ. ಸುಮ್ಮ ಬೈಕ್ ತೊಗೊಂಡು ಹೊಂಟೀನಿ, ಚಾ ಕುಡ್ಸ್ರತೇನಿ, ಚಾ ಕುಡ್ಲಿಕ್ಕೆ ಹೊಂಟೀನಿ ಸೇಡಮ್ಗೆ ಅಂತ ಹೇಳೀನಿ. ಬರ್ರಿ ಈಗ ಸುಂದರಲ್ಲಿ ಸರ್ಕಲಿಗೆ ಬರ್ತೀನಿ ಅಂದನ, ನಮ್ಮ ಬಸವೇಶ್ವರ ಸರ್ಕಲಿಗೆ. ಅಲ್ಲಿ ಹೋಗಿ ನಿಂತು ವೇಟ್ ಮಾಡವಂತ. ಸೇಡಮ್ನು ಭಾಳ ಇಂಪ್ರೂವ್ ಆಯ್ತದಲ್ಲ ಈ ಕಡೆ ಮುಂದಕ್ಕೆ. ಈ ಸೈಡ್ ಏನೂ ಇದ್ದಿಲ್ಲ, ಊರೇ ಇದ್ದಿಲ್ಲ. ಊರಾಗ ಎಲ್ಲಿ ಅಲ್ಲಿ ಪೆಟ್ರೋಲ್ ಬಂಕ್ ತನ ಬಂದ, ಇಂಡಿಯನ್ ಪೆಟ್ರೋಲ್ ಬಂಕ್ ತನ. ಸೊ ಮೊದಲು ಇದೆ ನೋಡ್ರಿ ಸರ್ಕಲ್, ಬಸವೇಶ್ವರ ಸರ್ಕಲ್. ಈ ಸರ್ಕಲ್ ನಿಂದ್ರ ಮೇಲೆ ಸುಂದರ ಬರ್ತೀನಿ ಅಂದನ. ಏ ನಿಮ್ಗೇನ್ರ ಸ್ವಲ್ಪ ಇಲ್ಲ ಅರ್ಧ ಗಂಟೆ ಮೊದಲು ಫೋನ್ ಹಚ್ಚಾರ ಹೇಳ್ಬೇಕ್ರಿ, ಬರ್ಲಾಗಲ್ಲ ಬರ್ಲಾಗಲ್ಲ ಅಂತ ಹೇಳ್ಬೇಕು. ಇಲ್ಲ ನನ್ನ ಹೋಗ್ಬಿಡ್ತೇವೆ ನಾವು.
ಅಣ್ಣ ಎಲ್ಲಿ ನಡ್ದಿರಿ?
ನಾ ಎಲ್ಲೇ ಹೋಗಲಕ್ರಿ ನಿಮಗೆ.
ಶ್ರೀಶೈಲ ಅದಾರ ನಂಗೆ ಗೊತ್ತಾ 100%.
ನಾವು ಚಾ ಕುಡ್ಲಿಕ್ಕೆ ಬಂದೀವಿ ಮುದ್ದ ಮೇಲೆ.
ಶ್ರೀಶೈಲ ಅಂತ ಅದಕ್ಕೆ ಕೇಳೋದು ನಾ ಶ್ರೀಶೈಲ ಅಲ್ಲತ್ತಾರಲ್ಲ
ಇಲ್ಲ ಆತು ಆತು ತೇಬೇಕು, ಆರ ಆಗಲ್ಲ ತೇಬೇಕು.
ಆತ ಅಂತ ಹೇಳ್ಕೇಸಿಂದ ಬಂದ್ವಿ, ಆಗಲ್ಲ ಅಂತ ಹೆಂಗೆ ಹೇಳ್ತಾರ?
ಇಲ್ಲ ಅರ್ಧ ಗಂಟೆ ಆಯ್ತು ಬಂದು ನಿಂತು ನಾ ಇಲ್ಲಿ. ಇಲ್ಲಿ ಕೇಳ್ರಿ, ಅರ್ಧ ಗಂಟೆ ಆಯ್ತಿಲ್ಲ ಬಂದು ನಿಂತಿಲ್ಲಿ, ಒಂದು ಗಂಟೆ ಆಯ್ತಿಲ್ಲ ಬಂದು ನಿಂತಿಲ್ಲಿ ನೋಡ್ಗ. ಕೇಳಿದ್ರೆ ಸಾಕ್ಷಿ ನಿಮ್ಮೂರು ನೋಡ್ರ ಅವ್ರು, ನಂಗೆ ಗೊತ್ತಿಲ್ಲ ನಿಂಗೆ ಗೊತ್ತಿರ.
ಆರಾಮಿದ್ದೀರಿ? ಮುಗೀತು ನಿಮ್ದೆಲ್ಲ?
ಆರಾಮ ಇರ್ತಾರೆ ನಾವು.
ಅಲ್ಲ ದೋಸ್ತ್ರಿಗೆ ಕರ್ಕೊಂಬಂದಿನ ನಾ ಮತ್ತೆ ಎಲ್ಲ ನೋಡಿದಿರಿ ನೋಡ್ರಿ.
ಹೊಂಟ ಇದಕ್ಕೆ ರೀ.
ಮುದೋಳ ನಾಷ್ಟ ಮಾಡೋ ನೋಡ್ರಿ.
ಎಲ್ರಿ ಯಾವ ಮುದೋಡ್ರಿ?
ಮುದೋಳ ಅದೇ ಮುದೋಳ ರೀ. ಮತ್ತೆ
ಬರ್ರಿ. ಏ ನಮ್ಮ ಸುಂದರಾಗ ಆ ಸೇಡಮ್ದಾಗ ಚಾ ಕುಡಿಸ್ ಬರ್ರಿ ಅಂತ ಕರ್ದಾರ. ಏನ್ ಮಾಡ್ರ ಮುದೋಳಕ್ ಹೊಂಟ್ರಿ. ಈಗ ಮುದೋಳ ಅಂದ್ರೆ ಸೇಡಮಲ್ಲೇ ಮತ್ತೊಂದು 15 ಕಿಲೋಮೀಟ್ರ್, 15-20 ಕಿಲೋಮೀಟ್ರ್ ಆತಿರ್ಬೇಕು. ಅಲ್ಲಿ ನಾಷ್ಟ ಮಾಡ್ಸ್ಕೊಂಡ್ರತ್ತ. ಮುದೋಳದಾಗ ನಾಷ್ಟ ಏನು ಸ್ಪೆಷಲ್ ಐತೆ ಮೊದಲೇ ಅಂದಿರು ಒಂದು ಟೈಮ್ದಾಗ ಇವರು. ಬಟ್ ಆ ಟೈಮ್ ನಾವು ಬರೋದಾಗಿದ್ದಿಲ್ಲ. ಅದ್ರ ಬರೀ ಈ ಸಲ ಹೊಂಟೀನಿ ಸಿರ್ಸಲ್ಕ ನಮ್ಮೆಲ್ಲ ನಮ್ಮ ಊರ್ನವ್ರ ಸಂಗ ಹೊಂಟೀನಿ. ಸೊ ಆ್ಯಕ್ಚುಲಿ ಅವ್ರೇನು ರೈಡರ್ ಅಲ್ಲ. ಸೊ ಪ್ರತಿ ವರ್ಷ ದೇವ್ರಿಗೆ ಹೋಗ್ತಾರ ಅವರು. ಸೊ ಅವ್ರ ಜೊತೆ ಕೂಡ ನಾ ಹೊಂಟೀನಿ ಇವತ್ತು. ಅದಕ್ಕೆ ಗಾಡಿ ಎಲ್ಲನ ನೋಡ್ರಿ 80 ಸ್ಪೀಡ್ ಹೋದ್ರು ಇನ್ನ ಆರಾಮ್ ಹಿಂದೆ ಅವ್ರಿಗೆ ಸ್ಪೀಡ್ ಹೋದಂಗೆ ಅನಿಸ್ತದ. ಸೊ ಅದಕ್ಕೆ ನಾ ಎಷ್ಟು ಹಳ್ಳಿಗೆ ಹೊಂಟೀನಿ. ಫಸ್ಟ್ ಆಫ್ ಆಲ್ ನಂಗೆ ಡ್ಯಾಮ್ನಾಗ ನೀರು ಬಿಟ್ರಲ್ಲ, ಸೊ ಅದು ನೋಡೋದು ಇಂಟ್ರೆಸ್ಟ್ ಭಾಳ ಇಷ್ಟ ಆಗ್ಯದ ನನಗೆ. ನೋಡೋಣ ಹೋಗತನ ಬಿಟ್ರಿ ಅಂದ್ರೆ ಚಲೋ ಆಗ್ತದ. ಡೆಲ್ಲಿದು.
ಹಾಕೋತಾರ ಬೆನ್ನಿಗದು.
ಹ್ಞೂ
ನೀವು ಬಂಜಿ ಗಾಡಿ ಹಾಕಿಟ್ಟಿಲ್ರಿ ಡಬ್ಬ್ಯಾಗ ಕಟ್ಬಿಡ್ರಿ ಅದು ಬ್ಯಾಗ್.
ಅವ ಅಲ್ಲಿ ಬೆಂಜಿ ಕಟ್ತದ ಅದ್ರಾಗ ರೀ. ಕಟ್ತೀನಿ ಕಟ್ತೀನಿ ರೀ. ಇವ ಸೈರಿತಾನ ಕೊಡ್ಲೆ ನಮ್ ಕೊಡ್ಲೆ ಬ್ಯಾಗ ಬ್ಯಾಗ ಅಂತೇಳಿ.
ಮತ್ತೆ
ಬರ್ರಿ ನಾಷ್ಟ ಮಾಡ್ರಪ್ಪ ಎಲ್ಲ. ಫುಲ್ ಗರಂ ಗರಂ ಮೈಸೂರು ಬಜ್ಜಿ, ಇದೇನಂತಾರ ಬೋಂಡ ಅಂತ ಅನ್ನೋದಕ್ಕೆ, ವಡ, ಇಡ್ಲಿ, ದೋಸೆ,
ಎರಡು ದೋಸೆ ಎಲ್ಲ ಒಂದು.
ಸೆಟ್ ದೋಸೆ ಎಲ್ಲ ಅಂತ್ರಿ. ಎರಡು ಮೈಸೂರು ಬಜ್ಜಿ ಒಂದು ಎರಡೇ ಪೀಸ್ ರೀ.
ಎರಡೆರಡು ಪೀಸಿನ ಎರಡು ಪ್ಲೇಟ್, ಎರಡು ಪ್ಲೇಟ್.
ಸೊ ಈಗ ನಾಷ್ಟ ಮುಗಿಸ್ಕೊಂಡು ಇಲ್ಲಿ ಮುದಾಳದಾಗ ಬೆಸ್ಟ್ ಇತ್ತದಲ್ಲ ನಾಷ್ಟ. ನಾವು ಮೈಸೂರು ಬಜ್ಜಿ, ದೋಸೆ.
ಈ ಹೈವೇಯಿಂದ ಒಳಗೆ ಅರ್ಧ ಕಿಲೋಮೀಟ್ರ್ ಆತದ. ನಾಷ್ಟಾ ಮಾಡಕ್ಕೆ ಹೋಗಿದ್ದೆವು, ಅಲ್ಲೇ ಮತ್ತೆ ಚಾವಿ ಕುಡ್ದು ಸೊ ಬಂದೆವು. ಈಗ ಸುಂದರ ಮತ್ತು ಅಲ್ಲಿ ಶಿಡಮ್ಲೆ ಒಂದು 20 ಕಿಲೋಮೀಟ್ರ್ ಬಂದಾರ ಅವ್ರು ಇದು ನಾಷ್ಟಾ ಮಾಡೋಕ್ಕೆ.
ವಿಡಿಯೋ ತೋತೀನಿ ಅಂದೆ ಬಾಯ್ ಮಾಡೀನಿ ಅವ್ರಿಗೆ ಅಂತ.
ಹಾಂ ರೀ,
ನಮಗೆ ಇಂಥವ್ರು ಸಿಕ್ಕಿರಲಿ ಬಾಯ್ ಮಾಡೀನಿ.
ಇಂಥವ್ರು ಸಿಕ್ಕರು ಬಾಯ್ ಮಾಡಿರ್ತೈತೀರನ್ರಿ.
ಬಾಯ್ ರೀ ಅಣ್ಣ.
ಬಾಯ್ ರೀ, ಸಾವ್ಕಾಸ್ ಹೋಗ್ಬರ್ರಿ, ಸಾವ್ಕಾಸ್ ಹೋರಾ.
ಬಾಯ್. ರೈಟ್ ಅಣ್ಣ, ಬಾಯ್. ರೈಟ್ ರೀ.
ರೈಟ್
ಯಾಕೆ ಹೆಲ್ಮೆಟ್ ತಂದ್ರೆ
ಬಲ್ರಿ, ಬರ್ತೇನೆ ರೀ.
ಹಾಕ್ರಿ ನೀವು ಅಷ್ಟಿಲ್ಲ. ರೈಟ್ ರೀ, ಬಾಯ್ ರೀ.
ಹಾಂ ರೀ, ರೈಟ್.
ಹಲೋ ರೀ.
ಹಾಂ ರೀ. ಸೊ ನಾವು ಇವ್ರ ಲೆಫ್ಟಿಗೆ ಹೋದ್ರೆ ಸೇಡಮ್ ಕೊತ್ತದ, ರೈಟಿಗೆ ಸೀದಾ ಸಿರ್ಸಲ್ಲ. ಸೊ ಸುಂದರ 20 ಕಿಲೋಮೀಟ್ರ್ ಬಂದು ನಾಷ್ಟ ಮಾಡೋಕೆ ಬಂದಾರ ಪಾಪ ಅವ್ರಿಗೆ. ಹೈರಾಣ ಮಾಡ್ದಂಗೆ ಆಯ್ತು ಮುಂಜಾನೆ ಹೊತ್ತ. ನೋಡ್ರಿ ಈಗ ಸಿರ್ಸಲ್ ಜರ್ನಿ ಬಿಡಮ್ಮ, ಟೈಮೇ ಆಯ್ತು. ಎಷ್ಟಾಯ್ತಪ್ಪ ಅಂದ್ರೆ 10 ಆಯಿತು. 8:30 ಬಂದಿದ್ದು, 7:30 ಬಿಟ್ಟಿದ್ದು, 8:30 ಸೇಡಮ್ ಬಂದಿದ್ದು. ಇಲ್ಲಿ 1.5 ಗಂಟೆ ನಾಷ್ಟ ಮಾಡೋಕೆ ಅದಕ್ಕೆ ಅದಕ್ಕೆ ಹೋಯ್ತು. ಸೊ ಈ ಕಮಾನ್ ಏನದಲ್ಲ, ಈ ಕಮಾನ್ಲೇ ಕರ್ನಾಟಕ ಇಲ್ಲಿಗೆ ಮುಕ್ತಾಯ. ಇಲ್ಲಿ ಕಮಾನ್ ಹಚ್ಚ ಕಡೆಗೆ ಈಗ ಆಂಧ್ರ. ಹೋಗಿ ಬನ್ನಿ, ನಮಸ್ಕಾರ. ಕರ್ನಾಟಕ ಬಾರ್ಡರ್ ಮುಗೀತು, ಈಗ ತೆಲಂಗಾಣ ಚಾಲು. ಇಲ್ಲಿಂದ ಕರ್ನಾಟಕ ರಸ್ತೆ ಮುಕ್ತಾಯ. Thank you for visit again. ಇಲ್ಲಾರಲ್ಲ ಇವರು? ಹಾಂ ಯಾರೋ ಯಾಕೆ ಇಲ್ಲಿ ನಿಂತಿರಲ್ಲ? ಯಾಕೆ ಇಲ್ಲಿ ನಿಂತಿರಲ್ಲ? ಯಾಕೆ ಇಲ್ಲಿ ನಿಂತಿಲ್ಲ ಪಾಗೋಡ? ಯಾಕೆ ಇಲ್ಲಿ ನಿಂತಿಲ್ಲ?
8 7:30ಗೆ ಬಂದಿದ್ದೇವೆ.
7:30ಗೆ ನಾವು 7:30 ಬಿಟ್ಟು ಕೆಲವರಿಗೆ. ಇಲ್ಲಿ ನಿಂತಿರಲ್ಲ ಯಾಕ? ನರ್ ಮತ್ತ ಮಲ್ಲ
ಆರು ಕಿವ್ಯಾಗ ಆರು ಚಿಟ್ಟಿ ಆತ್ ಹಿಂದ ಹೋದವ್ರ ಕಿಲ್ಲೆ ಇಳ್ದಿದ ಹೋದ ಕತ್ತಿ ಬರ್ತ.
ಆ ನರ್ ಮತ್ ನಿಂತಿರ್ಲ. ಏ ಬಾರೋ, ನಿನ್ ನಾವು ನಿನ್ ದಪ್ಪ ಸುಳಿ ಮಗನ ಬಾರೋ, ನೀನ್ ನಾವು ನಿಂದು. ಮೂರ್ನೂರು ಹೊಸ ಮಂದಿ ಮುಂದೆ ನಿಲ್ಸೋ ಗಾಡಿಗಳು ಎಲ್ಲ ಆ ಸೈಡ್ ರೋಡಲ್ಲ. ಅದು ಮಹಬೂಬ್ನಗರ್ ಕೊಡಂಗಲ್ ಹೈವೇ. ಅದು ಫುಲ್ ಭಾರಿ ಮಾಡ್ಯಾರಲ್ಲ, ಮನ್ ರೋಡ್ ಮಾಡಕತ್ತಿರ ನಾ ಇದು ರೋಡ. ಸೊ ಇಲ್ಲಿಂದ ರೈಟ್ ತೊಗೋಬೇಕು. ಇಲ್ಲಿಂದ ರೈಟ್ ತೊಗೊಂಡ್ರೆ ಸೀದಾ ಮಹಬೂಬ್ನಗರ್. ಈ ರೋಡ ಪೂರಾ ಹಾಳಾಗಿತ್ತು. ಹಾಳಂದ್ರೆ ಹಂಗಂದ್ರೆ ಪೂರಾ ಮೊಳಕಾಲು ಮಟ್ಟ ಗಾಡಿಗಳಿದ್ದು, ಕಾರ್ಗಳು ಅಂತ ಹೋಗೋಪ್ಲೇನೆ ಇದ್ದಿಲ್ಲ, ಬೈಕಿನ ಹಂಗು. ಸೊ ಅಂಥ ರೋಡಿಗೆ ಫುಲ್ ಭಾರಿ ಮಾಡ್ಯಾರ, ಪೂರಾ 4 ಲೈನ್ ಥರ ಮಾಡ್ಯಾರ ರೋಡ್. ದೇವರಿಗೆ ಚಪ್ಪಲ್ ಬಿಟ್ಟ ನಾವು ಶ್ರಾವಣದ ಒಂದು ತಿಂಗಳು ಚಪ್ಪಲ್ ಹಾಕೊಂಡಿಲ್ಲ. ಈಗ ಸಿರ್ಸಲ್ಕ ಬರ್ತಾನೆ, ಚಪ್ಪಲ್ ಇಲ್ಲದೆ ಗಾಡಿ ನಡ್ಸತಾನ. ಏ ಹೆಲ್ಮೆಟ್ ಹಾಕೋ ನಡ್ಸ ಅಲ್ಲೇ ಹಾಕೋ. ಇದು ಮಹಬೂಬ್ನಗರ್ ಡಿಸ್ಟಿಕ್ ಇದು ಆ್ಯಕ್ಚುಲಿ.
ಅಷ್ಟು ಜಾತ ಸರ್. ಈ ಕಡೆ ಏನೋ ಬ್ರಿಡ್ಜ್ ಅದ, ಫ್ಲೈಓವರ್ ಮ್ಯಾಗಿಂದ ಹೋಗ್ಬೇಕು. ಪಟ್ರಿ ಬಿಡೋಕತ್ತಲ್ಲ, ಇದು ಮ್ಯಾಗಿಂದ ಹೋಗ್ಬೋದು. ರೈಟ್. ಮೇನ್ ರೋಡ್ ಬಿಟ್ಟು ಮಹಬೂಬ್ ನಗರ್ ಊರನ್ ಹೊಂಟಿದ್ದೇವೆ ನೋಡ್ರಿ ನಾವು. ಯಾಕಂದ್ರೆ ಅವ ಡೈವರ್ಷನ್ ಆ ಕಡೆ ಕೊಟ್ಟ, ನಾವು ಈ ಕಡೆ ಬಂದೆವು. ಸೊ ಅಲ್ಲಿ ಹೋಗಿ ಎದುರು ನಿಂತಿದ್ದೇವೆ, ಟ್ರಾಫಿಕ್ ಜಾಮ್ ಆದ್ರೆ ಈಗ ಕಳಿಸ್ತಾನು. ಈಗ ಇಲ್ಲಿಂದ ನಾವು ಹೊಂಟಿದ್ದೆವು, ಫುಲ್ ಜಾಮ್ ಇಲ್ಲಿಂದ. ಇದು ಎಲ್ಲಿಗೆ ಹೋಗ್ತದೋ ಏನು ಸುದ್ದಿ ಗೊತ್ತೂ ಇಲ್ಲ, ಸುಮ್ಮ ಹೊಂಟಿದ್ದೆವು. ಇಲ್ಲೇ ಬರ್ತಾನಲ್ಲ ಹೊರ ಮನೆ ಕಡೆ.
ಗೊತ್ತಿರ್ಬೇಕು.
ಹಾಂ, ಏ ಈ ಕಡೆ ಬರ್ತದ. ಸೊ ಮಹಬೂಬ್ ನಗರ್ ದಾಟಿದೆವು, ಈಗ ಸಿಟಿ ದಾಟಿದೆವು, ಪೂರಾ ಹೊರಗೆ ಬಂದೆವು. ಈಗ ಇಲ್ಲಿ ಇನ್ನೊಂದು ಏನಪ್ಪ ಅಂದ್ರೆ ಬೆಂಗ್ಳೂರ್ನ ಹೋಗ್ತದೆ ಈಗ ರೂಟ. ಮುಂದೆ ಭೂತ್ಪುರ ಹೈವೇ ಮ್ಯಾಗ ರೈಟಿಗೆ ಏರ್ದ್ರೆ ಸೀದಾ ಬೆಂಗ್ಳೂರೇ. ಸೊ ಈ ಏನು ಫ್ಲೈಓವರ್ ಕಾಣ್ತಲ್ಲ ಮ್ಯಾಗ, ಈ ಫ್ಲೈಓವರ್ದಾಗ ರೈಟಿಗೆ ತೊಗೊಂಡ್ರೆ ಬೆಂಗ್ಳೂರು, ಲೆಫ್ಟಿಗೆ ತೊಗೊಂಡ್ರೆ ಹೈದರಾಬಾದ್. ಸೊ ಇದು ಹೈದ್ರಾಬಾದ್ ಬೆಂಗ್ಳೂರು ಹೈವೇ ಅದ. ಸೊ ನಾವು ಈ ಫ್ಲೈಓವರ್ ಕೆಳಗಿನ ಸ್ಟ್ರೇಟ್ ಹೋಗ್ಬೇಕು. ಸೀದಾ ಹೋದ್ರೆ ನಾಗೂರ್ ಕರ್ನೂಲ, ನಾಗೂರ್ ಕರ್ನೂಲಿಂದ ಹೋಗ್ಬೇಕು ನಾವು. ನಿಯತ್ ಅಂದ್ರೆ ಏನಂದ್ರ, ಮೋಸ ಮಾಡುವ ಅವಕಾಶವಿದ್ದರೂ ಮೋಸ ಮಾಡದೇ ಇರುವುದೇ ನಿಜವಾದ ನಿಯತ್ತು. ಭೂತ್ಪುರ್ ಬರ್ತಾವ, ಮಹಬೂಬ್ ನಗರ ಆಡ್ ಭೂತ್ಪುರ್ ತನಕ ಏನು ಇರ್ತಾ ಟ್ರಾಫಿಕ್ ಅಡ್ಡೆ ಇರ್ತದೆ. ಅಲ್ಲಿಂದ ಇಲ್ಲಿ ಕಡೆ ಮುಂದೆ ಟ್ರಾಫಿಕ್ ಇರಲ್ಲ, ಪೂರಾ ಸಿರ್ಸಲ್ಕ್ ಹೋಗೋರು ಅಷ್ಟೇ ಇರ್ತಾರೆ ನೋಡಿ. ಸಿಂಧಿ ಪಡ ಇದು ಪೂರಾ
ಬರಾಣಿ ಬರಂತ ಬರಲ್ಲ, ಬರಂತ ಬರ್ಲಿಗ
ಬರಟೆ ಬರಲ್ಲ ಕಂಡಕರ ಲಕಶ ಕಮ್ಮಿ.
ಹೋದ್ರ.
ಸೊ ಸಿಂಧಿ ಪಡ ಇದು ನೋಡಿ, ಒಳಗೆ ಹೋಗಿ ಬರಮ್ಮ ಒಂದು ಚಕ್ಕರ ಏನದ ನೋಡ್ಕೊಂಬರ. ಒಳಗೆ ಬಿಡ್ತಾರಲ್ಲ ಗಾಡಿ, ಬಿಡಲ್ಲ ನೋಡ್ರಿ. ನಮ್ಮ ಕಡೆ ಸಿಂಧಿ ಬ್ಯಾನ್ ಅದ. ಇಲ್ಲಿ ನೋಡ್ರ ಸಿಂಧಿ ಪರ್ಮಿಷನ್ ಇತ್ತು, ಮತ್ತು ಸಿಂಧಿ ಪಡ ಹಚ್ಚಾರ ಇವ್ರು ಗಿಡನೇ ನೋಡ್ರಿ. ಮೊದಲು ಎಷ್ಟು ಸಣ್ಣ ಇದ್ದು ಗಿಡ ಬಂದಾಗ ಬಂದಾಗ ಅವಾಗ. ಸೊ ಈಗ ಎಷ್ಟು ದೊಡ್ಡ ಗಿಡ ಈಗ. ಚಲೋ ಇಲ್ಲಿ ಕುಡಿಬಾರ್ದು ಅಂತಾರ, ಏನು ಗೊತ್ತಿಲ್ಲ. ನಮ್ಮ ಕಡೆಗೆಲ್ಲ ಬ್ಯಾನ್ ಅದ ಇದು. ಹಾಂ ಹಾಂ ಹಾಂ
ಏ ಇಲ್ರಿ, ಗುಲ್ಬರ್ಗ ಗುಲ್ಬರ್ಗದವ್ರ.
ಹೌದ್ರಿ.
ಗುಲ್ಬರ್ಗದವ್ರ ಯಾರ್ರಿ?
ನಿಮ್ದ್ರಿ?
ನೀ ಬಾಜುನೇ ಇಷ್ಟ ಎಲ್ರಿ ನಿಮ್ ಮನೆ ಬಾಜು.
ಆರಾಮ್ ರೀ. ಯಾಕ ಹೊಂಟ್ರಿಲ್ಲ?
ಟೂರ್ ಬಂದಿದೆ ಸವ.
ಹೋಗಿ ಬಂದಿರಿ?
ಹಾ, ಹೋಗ್ ಬಂದೆ.
ನಾವ್ ಈಗ ಹೊಂಟಿದ್ದೇವೆ ರೀ.
ಯಾಕಡೆ ಹೊಂಟ್ರಿ ಮಲ್ಲಣ್ಣ?
ಹಾಂ ರೀ, ಕಲ್ಲ ಇದು ಸಿರ್ಸಲ್ಕ ರೀ.
ಯಾಕಡೆ ಹೊಂಟ್ರಿ? ಹೌದ್ರಿ, ಒಂದೇ ಗಾಡಿ ರೀ?
ಹಾಂ ರೀ. ಇಲ್ರಿ, ನಾವ್ರ ನಾ ರೀ.
ನಾ ಹಿಂದ್ ಹೊಂಟ್ರಿ.
ಹಾಂ, ಇಂದ ರೀ. ಹಾಂ
ಕಂಟಿನ್ಯೂ ನೋಡ್ತೇವ್ರ ನಾವು ವಿಡಿಯೋಗಳು. ಫಾಲೋವರ್ಸ್ ಇದ್ದಾರಪ್ಪ.
ಹಾಂ,
ಇದ್ದಾರ ನಾವು.
ಬಿಡಲ್ಲ ತಳಗ. ನೀವು ಸಿರ್ಸಲ್ ಒಂದೇ ಹೋಗಿ ಬಂದಿರೇನ್ರಿ?
ತೊಗೊಂಬಂದಿವ್ರಿ ಅವಾಗ 2-3 ದಿನ ಆಯ್ತು ನಾವು ಬಂದ್ರಿ.
ಹಾಂ ರೀ. ಹೆಂಗದ ಗುಡಿ, ಹೆಂಗದ ರೀ? ನಮಸ್ಕಾರ ಅಣ್ಣ.
ನೀವು ಬರ್ಬೇಕು, ಬಂದು ಭೇಟಿ ಆಗ್ಬೇಕಂತ ನೀವು ಹಿಂಗೆ ಹೋಗ್ತೀರಿ ನಮಗ.
ಆರಾಮ್ ರೀ. ಯಾರು?
ಹಿಂಗೆ ಮಾಡ್ರಿ ಹೆಂಗೆ ರೀ ಮಲಕ್?
ಅವ್ರ ಒಳಗ್ ಬರ್ಬೇಕಂದಿರಿ, ಅವ ಬೇಡ. ಒಳಗ್ ಬಿಡಲ್ಲ ನಾವು.
ನಾವು ಒಳಗೆ ವಿಡಿಯೋ ಮಾಡ್ಬೇಕಂದಿದ್ದೇವೆ ರೀ, ಬಿಡಲ್ಲ.
ಬಿಡಲ್ರ ಅವ್ರ ಒಳಗ್.
ನಮ್ಮ ಕಡೆಗೆ ಸಿಂಧಿ ಅಂದರೆ ಬ್ಯಾನ್ ಅದ. ಇಲ್ಲಿ ಆಂಧ್ರ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಇಲ್ಲೆಲ್ಲ ಹೆಂಗದಪ್ಪ ಅಂದ್ರೆ ಸಿಂಧಿ ಪಡನೇ ಮಾಡ್ತಾರೆ, ತೋಟ ಮಾಡ್ದಂಗೆ ಮಾಡ್ತಾರೆ. ಅಂದರೆ ಬೆಳ್ದಿವಲ್ಲ ಗಿಡ, ನಮ್ಮ ಕಡೆ ಬೆಳ್ದಿ ಗಿಡನೇ ತೆಗೆದ್ರೆ ಅದು ಮತ್ತು ಬ್ಯಾನ. ಇಲ್ಲಿ ಹಂಗಿಲ್ಲ, ಸಿಂಧಿ ಪಡ ಹಚ್ಚಕ್ಕೆ, ಸಿಂಧಿ ಗಿಡ ಹಚ್ಚಕ್ಕೆ ಪರ್ಮಿಷನ್ ಅದ ಇಲ್ಲಿ. ಪೂರ ನೋಡ್ರಿ, 5 ಎಕರೆ 10 ಎಕರೆ ಸಿಂಧಿ ಪಡದ ಅವ್ರದ್ದು. ಈಗ ನಾವು ಎಲ್ಲರ ಅಂತಲ್ಲಿ ಊಟ ಮಾಡ್ಬೇಕಂತ ಜಾಗ ನೋಡುತ್ತಿದ್ದೆವು, ಜಾಗನೇ ಸಿಗಲ್ಲ ಕರೆಕ್ಟಾಗಿ ಕೂಡೋಕ. ಸೊ ಅದ್ರಾಗ ಬೇರೆ ನೀರಿನ ಬಾಟ್ಲಿ ಒಂದು ತೊಗೊಳಿಲ್ಲ. 2 ಲೀಟ್ರ್ ನೀರಿನ ಬಾಟ್ಲಿ ತೊಗೊಂಡಿದ್ದೇವೆ ಅಂದ್ರೆ ಶಿಸ್ತು ಎಲ್ಲರ ಅಂತಲ್ಲಿ ಕೂತ್ ಉಣ್ಬೇಕಲ್ಲ. ಈ ಹಳ್ಳಿಲಿಂದ ಘಾಟ್ ಎಂಟ್ರಿ ಆಗ್ತದ. ಏನು ಕಾಣುತ್ತಲ್ಲ ಇದ್ರ ಗುಡ್ಡ, ಸೊ ಆ ಗುಡ್ಡನೇ ಏರ್ಬೇಕು ನಾವು ಈಗ. ಸೊ ಇಲ್ಲೊಂದು ರೈಟಿಗೊಂದು ಉಮಾಮಹೇಶ್ವರಿ ಟೆಂಪಲ್ ಆಗ್ತದ. ರೈಟಿಗೆ ಹೋದ್ರೆ ಅದು ಆಗ್ತದ, ಸ್ಟ್ರೇಟ್ ಹೋದ್ರೆ ಸೀದಾ ಸಿರ್ಸಲ್ಲ. ಹಾಂ, ಈ ರೈಟಿಗೆ ಇದ್ದಿದ್ದು ಉಮಾಮಹೇಶ್ವರಿ. ಎಲ್ಲಪ್ಪ ಅಂದ್ರೆ ಆ ಕಡೆ ಕಾಣತ್ತದಲ್ಲ, ಅದು ಉಮಾಮಹೇಶ್ವರಿ ಗುಡಿಗೆ ಹೋಗ್ತದ. ಈ ಕಡೆ ನಾವು ಹೋಗ್ಬೇಕು, ಸಿರ್ಸಲ್ಕ್ ಹೋಗ್ಬೇಕು. ಸೊ ಅಲ್ಲಿಗೆ ಹೋದೆವು ಅಂದ್ರೆ ಲೇಟ್ ಆಗ್ತದ. ಈಗ ಹೋಗಿ ಮ್ಯಾಗ ಎಲ್ಲರ ಅಂತ ಉಣ್ಬೇಕು. ಈಗ ಊಟ ಮಾಡಮ್ ಮೊದಲ. ಫುಲ್ ಕೋತಿನೇ ಕೋತಿ ರೋಡ್ ತುಂಬ ಪೂರ ಇಲ್ಲಿ. ಈಗ ಹೆಂಗೆ ಕಾಣುತ್ತ ನೋಡ್ರಿ ಅಲ್ಲಿ ಇದು. ಸೊ ಇಲ್ಲಿ ಏನದ, ಇದು ಲೆಫ್ಟಿಗೆ ಹೋದ್ರೆ ಹೈದ್ರಾಬಾದ್ ಹೋಗ್ತದ. ಸೊ ಹೈದರಾಬಾದ್ಲೆ ಸಿರ್ಸಲ್ ಬರೋ ರೂಟ್ ಇದು. ನಾವು ಈ ಕಡೆಯಿಂದ ಬರೋದು ಆಚಂಪೇಟ್ಲೆ ಈ ಕಡೆ ಬರೋದು. ಫುಲ್ ಹೆಂಗಂತ ನೋಡ್ರಿ ವ್ಯೂ ಕೆಳಗಿಂದ. ಫುಲ್ ಮ್ಯಾಗ ಹೋಗ್ಬೇಕು, ಇಲ್ಲಿ ಡ್ರೋನ್ ಹಾರಿಸ್ಬೇಕು. ಡ್ರೋನ್ ಅಲ್ಟಿಮೇಟ್ ಕಾಣ್ತದ. ತಂದಿನಿ ಡ್ರೋನ್ ಮಾತ್ರ, ನೋಡಮ್ಮ ಹಾರ್ಸೋ ಪ್ರಯತ್ನ ಪಡ್ತೀನಿ. ಸೊ ಡ್ಯಾಮ್ ಬಲ್ರೆ ಹಾರ್ಸಿನ ಮೊದಲ, ಈಗನೂ ಹಾರಿಸ್ತೀನಿ ಡ್ಯಾಮ್ ಅಲ್ಲಿ. ಈಗ ಎಲ್ಲರ ಒಂದ್ಸಲ ಊಟ ಮಾಡಕ್ಕೆ ನಿಂತ ಒಂದು ಡ್ರೋನ್ ಹಾರ್ಸ ಹೋಗಮ್ಮಿ ಬರ್ರಿ. ಸೊ ಇಲ್ಲಿ ಘಾಟದಾಗ ಒಂದು ಗುಡಿ ಅಂತ ಹೇಳಿದಲ್ಲ, ಆ್ಯಕ್ಚುಲಿ ಈ ಗುಡಿ ಬಲ್ಲಿ ಬಂದು ನಿಂದ್ರಿಸಿದ್ದು ಊಟ ಮಾಡ್ಬೇಕಲ್ಲಿತ್ತು. ಇಲ್ಲೇ ಸ್ವಲ್ಪ ಕೂತಿ ನೀವಂತ ಊಟ ಗೀಟ ಮಾಡಿ ಬಿಡಾಮಿ. ಗಾಡಿನೂ ಅಲ್ಲಿ ತನಕ ರೆಸ್ಟ್ ಆಗ್ತದೆ ಗಾಡಿದ್ನು. ಇದು ಊಟ ಮಾಡಿದೆವು. ಊಟ ಮಾಡ್ಬೇಕು ಎರಡು ಬುತ್ತಿ ಇದ್ದು, ಮಹೇಶಂದು ಶಿವ್ಯಾಂದು. ಒಂದು ಶಿವ್ಯಾಂದು ಬುತ್ತಿ ಕೋತಿಗಳು ಸೀದಾ ಮ್ಯಾಗೆ ಹೋಗ್ಬಿಟ್ಟು ಅಲ್ಲಿ ಇಟ್ಟಾನ ಬರತ್ತೆ ಹಂಗೆ ರೈಟ ತೊಗೊಂಡು ರೈಟು ಹೋಗ್ಬೇಕಂದ್ರೆ ಇನ್ನೊಂದು ಗಂಟೆ ಬೇಕಾ ಡ್ಯಾಮ್ ತನಕ ಹೋಗ್ಬೇಕಂದ್ರೆ. ಸ್ವಲ್ಪ ಘಾಟ್ ಸೆಕ್ಷನ್ ಎಲ್ಲ. ಇಲ್ಲೊಂದು ದೇವಸ್ಥಾನ ಇತ್ತು, ದೇವಸ್ಥಾನ ಗುಡಿಲಿ ಲೆಫ್ಟ್ ರೈಟ್ ಹೋದ್ರೆ ಸೀದಾ ಕೆಳಗೆ ಹೋಗ್ತದೆ, ಸೀದಾ ಮಣ್ಣನೂರು ಬರ್ತದೆ first. Amrabad tiger reserve forest entry ಇದು. Tiger reserve forest entry. ಜಂಪೇ ಭಾಳ ಅವ ಇಲ್ಲಿ. ಒಂದು 100 ಮೀಟ್ರ್ ಆಗಲ್ಲ ಜಂಪ್, 100 ಮೀಟ್ರ್ ಆಗಲ್ಲ ಜಂಪ್. ಜಂಪ್ ಒಂದು ಭಾಳ ಹಾಕ್ಯಾರ ಒಳಗೆ. ಹಂಗ ಗ್ರೀನರಿ ಪೂರ್ತಿ ಆ ಕಡೆ ಈ ಕಡೆ ಎಲ್ಲ ಹಚ್ಚ ಹಸಿರು. ನಡ್ಬರ್ಕ ಎಷ್ಟು ಡಾಂಬರ್ ರೋಡ. ಆ ಡಾಂಬರ್ ರೋಡ್ ಮ್ಯಾಗ ನಮ್ಮ ರಾಜ ಮತ್ತು ಗಾಡಿಗಳು ನೋಡ್ರ ಒಂಥರ ಅಲ್ಟಿಮೇಟ್ ಜಬರ್ದಸ್ತ್ ಕಾಣಿಸ್ತದಲ್ಲ ವ್ಯೂ ಅದ.
ಹಾಂ, ಇಲ್ಲಿ ನೋಡ್ರಿ, KA 01 G 604. ಅಂದ್ರೆ ಗೋರ್ಮೆಂಟ್ ಗಾಡಿ ಅದರ್ ಸ್ಟೇಟ್ನು ತರ್ಬೋದು. ಸಿರ್ಸಲ್ ಮಲ್ಲಿಕಾರ್ಜುನ ಹೊಂಟ್ರ ಗೋರ್ಮೆಂಟ್ ಗಾಡಿ ತರ್ಬೋದು ಅದು. ಬಟ್ ನನಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ಯಾಕಂದ್ರೆ ಗೋರ್ಮೆಂಟ್ ಗಾಡಿ ಸ್ವತಃ ಸ್ವಂತ ಯೂಸಿಗೆ ಬಳಸ್ಕೋಬಾರ್ದಂತ ನನಗೆ ಗೊತ್ತದ. ಸೊ ಇವ್ರು ಏನೇ ತಿರುಗಾಡ್ರು ಅಫಿಷಿಯಲಾಗಿ ತಿರುಗಾಡ್ಬೇಕು, ಡ್ಯೂಟಿ ಇದು ಇದ್ರೆ. ಸೊ ಇವರು ಶಿರ್ಸಲ್ಗೆ ಎಲ್ಲ ತರ್ಬೋದು ಗೋರ್ಮೆಂಟ್ ಗಾಡಿ. ಗೊತ್ತಿಲ್ಲ ನನಗೆ, ನಿಮಗೇನಾರ ಗೊತ್ತಿತ್ತಂದ್ರೆ ಕಮೆಂಟ್ ಮಾಡಿರಿ. ಇದು ಯಾರು ತಂದಾರ ಸುದ್ದ ಫಾರ್ಚುನರ್ ತೊಗೊಂಡ್ರೆ KA 01 G 6048 ಅಂತ. ಯಾರೋ ಏನು ಸುದ್ದಿ ಪೂರ ಫ್ಯಾಮ್ಲಿ ಇದೆ ಅದ್ರಾಗನು ಶಿರ್ಸಲ್ ಹೊಂಟಂಗೆ ಕಾಣ್ತಾರ ಅವರು. ಈಗ ಡ್ಯಾಮ್ ಬರ್ತದ. ಡ್ಯಾಮ್ ಮಾತ್ರ ವ್ಯೂ ಪಾಯಿಂಟ್ ಅಲ್ಟಿಮೇಟ್ ಇತ್ತು. ಫುಲ್ಲು ಹೊಸು ಗೇಟ್ ಅಂತೂ ಓಪನ್ ಮಾಡ್ಯಾರತ್ತ. ಏನೋ ರಾತ್ರಿ ಎಷ್ಟೇ ಓಪನ್ ಮಾಡ್ತಾರೆ ಹೊಸು ಗೇಟ, ಮುಂಜಾನೆ ಮಾತ್ರ ಡ್ಯಾಮ್ನ ನೀರು ಎರಡೇ ಗೇಟ್ ಓಪನ್ ಮಾಡತ್ತಾರತ್ತ ಡೇದಾಗ. ಸೊ ನೋಡಮ್ಮ ಯಾವ್ದು ಯಾವ್ದು ಓಪನ್ ಮಾಡ್ಯಾರ ಏನು ಸುದ್ದಿ ಅಂತೇಳಿ. ಆಯ್ತು, ಈ ಚೆಕ್ ಪೋಸ್ಟ್ ಬಂದು ಅದು ಎಂಟ್ರಿ ಇದು, ಇಲ್ಲಿ ಎಕ್ಸಿಟ್ ಚೆಕ್ ಪೋಸ್ಟ್ ಎಂಟ್ರಿ ಬರ್ತದ. ಇದೆ ನೋಡ್ರಿ, ಅದೇ ಅಲ್ಲಿ ಎಂಟ್ರಿ, ಇಲ್ಲಿ ಎಕ್ಸಿಟ್, ಮುಗೀತು ಫಾರೆಸ್ಟ್. ಸೊ ಇದು ಡ್ಯಾಮ್ ಅಲ್ಲಿ ನೋಡ್ರಿ. ಹಾಂ, ಇಲ್ಲಿ ನೋಡ್ರಿ. ಸೊ ಇಲ್ಲಿ ನೋಡ್ರಿ, ಯಕ್ಷ ಫುಲ್ ಗೇಟ್ ಓಪನ್ ಮಾಡ್ರ, ಅಷ್ಟು ಗೇಟ್ ಓಪನ್. ಆ್ಯಕ್ಚುಲಿ ಆ ಕಡೆ ನಿಂತ್ರೆ ಭಾರಿ ಬರ್ತದ ಅಲ್ಲಿದು. ಇಲ್ಲ, ಅಲ್ಲಿದು ವ್ಯೂ ಭಾರಿ ಬರ್ತದ ನೋಡೋಕ. ಸೊ ಇಲ್ಲಿ ಒಂದು ಈಗ ಡ್ರೋನ್ ಶಾಟ್ ತೊಗೊಂಬ ಭಾರಿ ಕಾಣ್ತದ, ಬರ್ರಿ. ಸೊ ಈಗ ಡ್ಯಾಮ್ ನೋಡಿದ್ರಲ್ಲ, ಇಲ್ಲಿ ಫುಲ್ಲು ನೋಡ್ರಿ ಹಂಗೆ ಬಿಟ್ರೆ ನೀರು ಮಾತ್ರ ಪೂರಾ ಅಲ್ಟಿಮೇಟ. ಇಲ್ಲಿ ನೋಡ್ರಿ ಫುಲ್ ಹೆಂಗೆ ಕಾಣುತ್ತದ. ಫುಲ್ ಅಷ್ಟು ಗೇಟ್ ಓಪನ್ ಮಾಡ್ಯಾರ, ಎರಡು ಗೇಟ್ ಮಾತ್ರ ಅಷ್ಟೇ ಕ್ಲೋಸ್ ಮಾಡ್ಯಾರ. ಆಲ್ಮೋಸ್ಟ್ ಓಪನ್ ಮಾಡ್ದಂಗೆ ನೋಡ್ರಿ ನೀರು ಹೆಂಗೆ ಕಾಣುತ್ತೆ, ಹಾಲು ಹೋದಂಗೆ ಆತವು. ಫುಲ್ ಫಾಗ ನೀರು ಅದು ಫುಲ್. ಆ ಟರ್ನಿಂಗ್ ಹೋದ ಅಂದ್ರೆ ಪೂರಾ ರಿಬ್ಬನಿ ಸಿಡಿತದೆ ಪೂರಾ ಮಾರಿಗೆ. ಸೊ ಆ ಸೈಡ್ ನಿಮಗೆ ತೋರಿಸ್ತೀನಿ, ಫುಲ್ ಬೇತ್ರಿನ ಕಾಣ್ತದೆ ಅಲ್ಲಿದು ಡ್ಯಾಮ. ಸೊ ಅಲ್ಲಿ ನಮ್ಮ ಊರಿನ ಗಾಡಿ ತೋರಿಸಂದ್ರಲ್ಲ, ನಮ್ಮ ಊರಿನ ಗಾಡಿಗಳು ಇಲ್ಲಿ ಎಷ್ಟು ಟೂ ವೀಲರ್ ಹೊಸ್ಸು ನಮ್ಮ ಊರಿನ ಗಾಡಿಗಳು ಅಲ್ಲಿ ನಿಂತು. ಸೊ ನಾವು ಈಗ ತೆಗೆದೇವು ಅಂದ್ರೆ ಹೊಸ ಮತ್ತೆ ತೆಗಿತಾರೆ, ಬೇರೆ ಮೊದಲು ನಾವು ತೆಗೆಮೆ. ಸೊ ನಮ್ಮ ಊರ ಹೊಸ ಗಾಡಿಗಳ ನಡ್ರಿ. ಹಾಂ, ಅಲ್ಲಿ ಸೈಡಿಗೆ ಹಾಕ್ಬೇಕಾತ ಹೊಸ ಮಂದಿ. ನಡ್ರಿ ನಡ್ರಿ ನಡ್ರಿ.
ಸೊ ಫುಲ್ ಅಷ್ಟು ಗಾಡಿನ ಹೋಗಿ ನಿಂತೇವೆ ಅಂದ್ರೆ ಫುಲ್ ಟ್ರಾಫಿಕ್ ಜಾಮ್ ಆಗ್ಲತ್ತದ. ಅದಕ್ಕಾಗಿ ಆ ಕಡೆ ಸೈಡಿಗೆ ಹಾಕಿದ್ದೇವೆ. ಅಂದ್ರೂ ಸುಮಾರು ಇನ್ನೊಂದು ಒಂದು 30-40 ಬೈಕ್ ಅವ. ಸೊ ಎಲ್ಲೇ ನಿಂತರು ನಾವು ಸುಮ್ಮನೆ ನಿಂತೇವೆ ಅಂದ್ರೆ ಫುಲ್ ಟ್ರಾಫಿಕ್ ಜಾಮ್ ಆಗ್ಲತ್ತದ. ಅದಕ್ಕಾಗಿ ಅಲ್ಲಿದ್ದ ಗಾಡಿ ಸೈಡಿಗೆ ಇಟ್ಟು ಡ್ರೋನ್ ಹಾರಿಸ್ತದಲ್ಲ. ಇಲ್ಲಿ ತನ ಇಲ್ಲಿ ಸನಿ ಆಗ್ತದ. ಇಲ್ಲಿ ಇದು ಡ್ಯಾಮ್ ಮುಂದೆ ಆಗ್ತದಲ್ಲ, ಫುಲ್ ಅದು ಇಬ್ಬನಿ ಸಿಡ್ದು ನೋಡಗ ಹ್ಯಾಂಗೆ ಬಂದು ನೀರು ನಿಂತಾವ ಇದ್ರ ಮ್ಯಾಗ ಫುಲ್. ಇಲ್ಲಿ ನೋಡಗ ನೀರ ಅದೇ ಇಲ್ಲ, ಇದ್ರದ್ದು ಇಬ್ಬನಿನೇ. ಇಲ್ಲಿ RTO check post ಅದಲ್ಲ, ಈ ಏನು BMW car ನಿಂತದಲ್ಲ, ಈ BMW car ನಿಂತು ಇಲ್ಲಿ RTO check post ಅದ ಇಲ್ಲಿ. ಇಲ್ಲಿ ತನಕ ಬಂದಿದ್ದು ನಾವು ತೆಲಂಗಾಣ. ಈಗೇನು ಹೊಂಟಿದೇವಲ್ಲ ಈಗ ಇದು ಆಂಧ್ರ ಪ್ರದೇಶ. ಸಿರ್ಸಲ್ ಗುಡಿ ಬರತನೂ ತೆಲಂಗಾಣದಾಗ ಬರ್ತೇವೆ. ಬಟ್ ಗುಡಿ ಸನಿ ಸನಿ ಬಂದಂಗೆ ಬಂದಂಗೆ ಗುಡಿ ಏನೋ 10 ಕಿಲೋಮೀಟ್ರ್ ಉಳಿತದ, ಅಲ್ಲಿ ಮ್ಯಾಗ ಆಂಧ್ರ ಬರ್ತದ. ಸೊ ಇಲ್ಲಿಂದ ಲೆಫ್ಟಿಗೆ ಹೋದ್ರೆ ಮಾನಂದಿ, ರೈಟಿಗೆ ಹೋದ್ರೆ ಶ್ರೀಶೈಲಂ. ಶ್ರೀಶೈಲಕ್ಕೆ ಹೋಗ್ಬೇಕಾದ್ರೆ ಫಸ್ಟಿಗೆ ಹತ್ತದ ಸಾಕ್ಷಿ ಗಣಪತಿ. ಈಗ ಸಿರ್ಸಲ್ ಮಲ್ಲಿಕಾರ್ಜುನ ದರ್ಶನ ಮುಗಿಸ್ಕೊಂಡೆ ಮಾಡಮಿ. ಎಲ್ಲ ರಾತ್ರಿ ದರ್ಶನ ಮುಗಿದು ಅಂದ್ರೆ ನಾಳೆ ಮುಂಜಾನೆ ಮಾಡೋದು. ಸಿಮ್ ಹೊರಗಿನ ಮಾಡಿ ಸೀದಾ ಇಲ್ಲಿಂದ ಯಾಗಂಟಿಲಿಂದ ಮಂತ್ರಾಲಯಕ್ಕೆ ಹೋಗಿ ಹಾಲ್ಟ್ ಮಾಡ್ಬೇಕಂತ ವಿಚಾರ ಮಾಡುತ್ತೀವಿ ನಾಳೆಗೆ. ನೋಡಮ್ಮ ಏನಾಗ್ತದ. ಬರ್ರಿ ಈಗ ಸಿರ್ಸಲಕ್ಕೆ ಹೋಗಿ ರೂಮಿಗೆ ಹೋಗಿ ಎಲ್ಲ ಲಗೇಜ್ ಇಟ್ಟು ಎಲ್ಲ ನಮ್ಮ ರೈಡಿಂಗ್ ಗೇರ್ಸ್ ಕಳ್ದು ಶಿಸ್ತು ಲುಂಗಿ ಹಿಂಗೆ ಹಾಕೊಂಡು ದರ್ಶನಕ್ಕೆ ಹೋಗಮ್ಮಿ. ನೋಡಮ್ ದರ್ಶನ ಎಷ್ಟು ತತ್ತ ನೋಡ್ಕೊಂಬರಮ್ಮಿ. ಸೊ ಅಲ್ಲಿ ಹೆಂಗೆ ಕಾಣತ್ತಲ್ಲ ಶಿಖರ, ಅದೇ ನೋಡ್ರಿ ಮಲ್ಲಿಕಾರ್ಜುನ ಶಿಖರ. ಶ್ರೀಶೈಲ ಮಲ್ಲಿಕಾರ್ಜುನ 12 ಜ್ಯೋತಿರ್ಲಿಂಗ, ಇದನ್ನು ಒಂದು ಜ್ಯೋತಿರ್ಲಿಂಗ ಮಲ್ಲಿಕಾರ್ಜುನ. ಕಾರ್ಗಳು ಅಟ್ಟೆ ಟೂ ವೀಲರ್ಗೆಲ್ಲ, ಆಟೋಕದ ಮತ್ತು ಆಟೋ ಕಾರ ಇವಕ್ಕೆಲ್ಲ ಅವ. ಟೂ ವೀಲರ್ಗೆ ಅನ್ನೋದೆಲ್ಲ ಇಲ್ಲ, ಟೂಲ್ ಗೇಟ. ಇಲ್ಲಿ ರೂಮ ಇದೆ ನೋಡ್ರಿ. ಸಿರ್ಸೈಲ ಮಲ್ಲಿಕಾರ್ಜುನ ದೇವಸ್ಥಾನ. ಇದು ಹೆಂಗಿತ್ತು ಒಂದು ಟೈಮ್ದಾಗ ಅಂದ್ರೆ ಈ ಸರ್ಕಲ್ ಅದಲ್ಲ, ಸರ್ಕಲ್ ಅದ್ರ ಫುಲ್ ದುಕಾನ ಮಾರೋ ಏನಂತಾರ ಮಳಿಗೆಗಳು ಜಾಸ್ತಿ ಇದು ಫುಲ್. ಏ ಈ ಕಡೆ ಬಾರ, ನೀನು ನಾವು ಕಡೀಲಿ ಆ ಕಡೆ ಕೋತಿ ಈ ಕಡೆದ ಎದುರು ಕಾಣುತ್ತಲ್ಲ ಸಿರ್ಸ ಮಲ್ಲಿಕಾರ್ಜುನ ದೇವಸ್ಥಾನ ಅದೇ. ಸೊ ಈ ಕಡೆ ಹೋಗ್ಬೇಕು ನಾವು ರೂಮಿಂದ, ಹಿಂಗೆ ಹೋಗ್ಬೇಕಲ್ಲ ರೂಮ. ಈ ಕಡೆ ಈ ಕಡೆ ಈ ಕಡೆ ಬಾರೋ ನೀನು ಅವ್ನು ವಂಕ ಆ ಕಡೆ ಆ ಕಡೆ ಏ ವಂಕ ಹಿಂಗೆ ತಲೆ ಚಿತ್ತಾರ ಪಿತ್ತಾರ ಅವನ ಗಣೇಶ ಸಿಗೋದಿಲ್ಲ. ಇಲ್ಲ ತಲೆ ಚಿತ್ತಾರ ಗಣೇಶ ಯಾರ ಮಗ ಎಲ್ಲ ಹೋತ ಬಾ.
ಒಳಗೆ ಹೋತ ನಂದು. ನಾ ದರ್ಶನಕ್ಕೆ ಹೋಯ್ಮಿದೆ. ಓ ರೂಮ್ ತುಂಬ ರೂಮ್ ಹುಡ್ಕೋ. ಸೊ ಇಲ್ಲಿ ಬಂದು ರೂಮ್ ಹಿಡಿದೇವು. ಈಗ ಎಲ್ಲರೂ ರೂಮ್ ಹಿಡಿದೆವು. ಶಿಸ್ತು ಒನ್ ಫ್ಲೋರ್ ಪೂರ ನಮ್ಮ ಊರೇ, ನಮ್ಮ ಊರಿನವ್ರು ಹೊಸ ಮಂದಿ. ಶಿಸ್ತ ನಮ್ದು ರೂಮ್ ಇದು. ಸೊ ನಾವು AC room ಹಿಡಿದ್ವಿ ಸ್ವಲ್ಪ ಬಿಸಿನೀರು ಬರೋಸಲಿಂದ. ನಮ್ಮ ಕೊಳ್ಳಿಯವ್ರು ಆಲ್ರೆಡಿ ಮಲ್ಕೊಂಡ್ಬಿಟ್ರು ನಮ್ಮ ರೂಮಿಗೆ. ಅನಿಲ್ ಏನು ಮಾಡ್ತಾನ ಒಳಗೆ? ಅನಿಲ್ ಏನು ಮಾಡ್ತಿ? ಮೈ ತಗೊಳದನ್ನು. ಸೊ ನೋಡ್ರಿ ಏನು ಮಾಡ್ತಿಲ್ಲ? ಹಾಂ, ಕೈ ಕಾಲು ಮೇಲೆ ತಗೊಳತ್ತಾರ ಹಾಂಡ್ಯ. ಸರಿ ಓಕೆ, ಈಗ ಎಲ್ಲ ಫ್ರೆಶ್ ಅಪ್ ಗಿಶಪ್ ಆಗಿ ಸ್ವಲ್ಪ ದರ್ಶನಕ್ಕೆ ಹೋಗ್ಬೇಕಂತ ಒಂದು ಪ್ಲಾನ್ ಮಾಡಿದ್ದು. ಬರ್ರಿ ದರ್ಶನ ಕೊಟ್ಟು ಸಿಗ್ತೀವಿ ಮತ್ತು ಅಲ್ಲಿ ತನಕ ಬಾಯ್. ಸೊ ಈಗ ಶಿಸ್ತು ರೆಡಿ ಆದ, ಫುಲ್ ಟ್ರೆಡಿಷನಲ್ ರೆಡಿ ಆಗಿ ಈಗ ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೊಂಟಿದ್ವು ನಾವು. ನಾಲ್ಕು ಜನ ದರ್ಶನ ಮಾಡಕ್ ಹೊಂಟಿದ್ವು. ಯಾಕಂದ್ರೆ ನಮ್ಮ ನಾಳೆ ಬೇರೆ ಬೇರೆ ಪ್ಲಾನ್ ಅವ, ಅದಕ್ಕಾಗಿ ಈಗ ಹೊಂಟಿದ್ದೇವೆ. ಈಗ ನಾವು ಯಾಕಪ್ಪ ಬಂದ್ ಮಾಡ್ತೀರಿ? ನಾ ಏ ಬಂದ್ ಮಾಡ, ಚುಕ್ ಬಂದ್ ಮಾಡ್ತಾರ ನೋಡಿ ಹೊಸ ಮಂದಿ. ಈ ಚಿನ್ನಲ್ಕ ಬೇಟ ಮೇರಾ ಕ್ಲಾಸ್ಮೇಟೇ, ನನ್ನ ಕ್ಲಾಸ್ಮೇಟ್ ಈ ಮಗ ಕಾರ್ ತೊಗೊಂಬಂದು ಕಿರಾಯ ತೊಗೊಂಬಂದ. ಕಿರಾಯ ಬಂದಿಲ್ಲ, ಕಿರಾಯ ಬಂದಿ ಅನ್ನಿ ನೋಡ್ಗ. ನಾವು ರೊಕ್ಕ ಕೊಟ್ಟು ಎಣ್ಣೆ ಹಾಕೊಂಡ್ ಬಂದಿದ್ದೇವೆ, ಇವ ಕಿರಾಯನೂ ಬಂದಾನ, ಈ ಕಡೆ ತಿರ್ಗಾಡ ಆಯ್ತು, ಎಲ್ಲ ನಾವ್ ಹಾಕೊಂಡು ದಂಧ ಮಾಡವ. ಹೋಗ್ಬರ್ ದರ್ಶನಕ್ಕೆ ಹೋಗ್ಬರ್ತೇವೆ ಪೈಲ. ನಮ್ಮ ಮಂದಿ ರೂಮ್ ಇಡ್ಲಿಕ್ಕೆ ಬಂದ, ಈಗ ರೂಮ್ ಇಡ್ಲಿತ್ತಾರ, ಈಗ ಹೊಂಟಾರ. ಸೊ ನಾವು ಬ್ಯಾಡೇ ಬ್ಯಾಡ ಅಂತ ಕಿರಿಕಿರಿ ಮಾಡಿತ್ತು, ಫಸ್ಟ್ ದರ್ಶನ ಮಾಡಬಾರ ಅಂತ ದರ್ಶನ ಹೊಂಟಿದ್ದೇವೆ ನಾವು. ಈಗ ನೋಡ್ರಿ ನಿಮಗೆ ಶಿರ್ಸಲ್ ದರ್ಶನ ಅಂತ ಒಳಗಿಂತ ಅದು ಕ್ಯಾಮ್ರಾ ಬಿಡಲ್ಲ, ಹೊರಗಿನ ಏನೇನು ತೋರಿಸ್ಬೇಕು ತೋರಿಸ್ತೀನಂತ ತೋರಿಸಿ ನಾವಿಟ್ಟು ಏನೋ ತೊಗೊಂಡ್ ನೋಡಿ ನಾಳಿಂದ ಪ್ಲಾನ್ ಮಾಡಮಂತ. ನಮ್ಮ ಮನೇಲಿ ತೊಗೊಂಡ ಗಾಡಿ ಸಾವಕಾಶ ತೋಪು. ಎಲ್ಲ ಇವು ದುಕಾನ್ಗಳು ಏನಾವೆಲ್ಲ ಕಾಣ್ತೀವಲ್ಲ, ಗುಡಿ ಎದುರಿದ್ವು, ಅವಕ್ಕೆಲ್ಲ ಏನ್ ಮಾಡ್ರ ಈ ಕಡೆ ಒಂದು ಹಾಕ್ಯಾರ. ಈಗ ಆಯ್ತು ಕಾಣಿಸ್ತದ. ಏಯ್ ಹಾಂ ಅಲ್ಲಿ ಅಲ್ಲಿ ಸೀದಾ ಅಲ್ಲಿ ಸೀದಾ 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 ಅಲ್ಲಿ ಅಲ್ಲಿ ಸೀದಾ ಅಲ್ಲಿ ಹೇಳ್ತೀನಿ ಸೀದಾ ನಡೀನಿ.
ಇಲ್ಲ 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 ಸುಮ್ಮ ಅಲ್ಲಿ ಜಾಗ ಇಲ್ಲ, ಇಲ್ಲ ಜಾಗ ಅದ ಸುಮ್ಮ.
ಸೊ ಈ ಮಾರ್ಕೆಟ್ ಎಲ್ಲ ಆ ಕಡೆಯಿಂದ ಈ ಕಡೆ ಹಾಕ್ಬಿಟ್ರ, ಫುಲ್ ಫಸ್ಟ್ ಕ್ಲಾಸ್ ಮಾಡ್ಬಿಟ್ರ ಮಾರ್ಕೆಟ್ಗೆ ಒಂದು ಸಂತಿ ನೋಡ್ರ.
ಅಲ್ಲೇ ಅಲ್ಲೇ ಚಲೋ ಐತಲ್ಲ ಜಾಗ.
ಇಲ್ಲಿ ಮಗ ಅಲ್ಲಿ ಮನೆ ಹೋಯ್ತು ನೋಡಿ, ಯಾಕೆ ಅನ್ಸ್ತಿ ಟೂ ವೀಲರ್ ಅದ ಕಾರ್ ಅದ್ರ ಹಂಗಾರೆ ಅಂತ ಬದಲಿ ಕಟ್ಸ್ಬೇಡ
ಇಲ್ಲ ಸ್ವಾಮಿ.
ನೋಡಿ. ನಾ ಹತ್ತಿನ ಪೂರ ಹೋತು ಹೊಡಿ, ಅಲ್ಲಿ ಹೊಂಟಿಲ್ಲ ಮೇನ್ ನೋಡಿ ಅಲ್ಲಿ ಹೋತ ಹೋತು ಹೊಡಿ ನೀ ನೋಡಿ. ಪೂರಾ ಐಟಮ್ ಜಾತ್ರೆ ಐಟಮ್ ಎಲ್ಲ ಇಲ್ಲಿ ಮಕ್ಕಳ ಆಟ ಸಾಮಾನ್ಯ ಆಗಿರ್ಬೋದು, ಹೆಣ್ಮಕ್ಳದು ಪಳಾರ ಇಂಥವೆಲ್ಲ ಸಿಗ್ತಾವೆ. ಕಣ್ ತುಕೋದು ಫುಲ್ ಬೆಲೆ ಇಲ್ಲ. ಹಾಂ ಕಲಸ ಕಡತು ಲಟ್ಟು ಲಟ್ಸು. ಸೊ ಈಗ ದರ್ಶನ್ ಮುಗಿಸ್ಕೊಂಡು ಬಂದು ಸಿಗ್ತೇವೆ. ಯಾಕಂದ್ರೆ ಕ್ಯಾಮ್ರಾ ಒಳಗೆ ಅಲೋ ಇಲ್ಲ, ಎಲ್ಲ ಲಾಕ್ ಬಾಕ್ಸ್ ಇಲ್ಲೇ ಬಾಕ್ಸ್ನ ಹಾಕೋತೇವೆ. ಸೊ ನಾನು, ಅನಿಲ, ಮಹೇಶ, ಶಿವಪ್ಪ ಒಟ್ಟು ಕೂಡ ದರ್ಶನ ಮಾಡ್ಕೊಂಡಿದ್ದೆವು ನೋಡ್ರಿ. ಲಾಕ್ ಮಾಡಿದೆ. ಓಕೆ ಬಾಯ್, ದರ್ಶನ ಮಾಡಿ ಸಿಗ್ತೀನಿ ಅಲ್ಲಿ ತನಕ ಬಾಯ್. ಈಗ ದರ್ಶನ ಮುಗಿಸ್ಕೊಂಡು ಹಂಗೆ ದಾಸೋಹಕ್ಕೆ ಹೋಗಿ ಅನ್ನಪ್ರಸಾದ ತೊಗೊಂಡು ಸ್ವಲ್ಪ ಉಪ್ಪಿಟ್ಟು ಮಾಡ್ರು, ಭಾರಿ ಆಗಿತ್ತು ಉಪ್ಪಿಟ್ಟ. ಅದು ಉಪ್ಪಿಟ್ಟು ತಿಂದು ಆಮ್ಯಾಗ ಒಂದು ಸೋಡಾ ಕುಡ್ದು ಬಂದೆವು. ಸೊ ಈಗ ಗುಡಿ ಎದುರು ಬಂದು ಇಲ್ಲೊಂದು ಫೋಟೋ ತೊಗೋಬೇಕಂತೇಳಿ ಗಾಡಿ ಹಚ್ಚಿ ಫೋಟೋ ತೊಗೊಳತ್ತಿದ್ದೇವೆ ನಾವು. ಈಗ ರೂಮಿಗೆ ಬಂದೆವು ಫುಲ್ನ ನಮ್ಮ ರೂಮ್ನೂ ಇಲ್ಲೂ ದಾಸೋಹ ಕೊಡ್ತಾರಂತ. ಶಿಸ್ತು ನೋಡ್ರಿ, ಲೈಟಿಂಗ್ ಗಿಟಿಂಗ್ ಹಂಗ ಫಸ್ಟ್ ಕ್ಲಾಸ. ನಾವು ರೊಟ್ಟಿ ಒಂದು ತಂದಿದ್ದೇವೆ, ರೊಟ್ಟಿ ಸಾಂಬಾರು ಕೊಟ್ರೆ ರೊಟ್ಟಿ ಸಾಂಬಾರು ಎಲ್ಲ ಜಡಿಬೇಕಂತ ನಿಂತಿದ್ದೇವೆ, ವಿಚಾರ ಮಾಡ್ತಿದ್ದೆವು. ಕೊಳ್ಳೇರಿಗೆ ಹೋದ್ರೆ ಫೋನ್.